ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ರೇಣುಕಾದಿ ಪಂಚಾಚಾರ್ಯರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವಾದಿ ಪ್ರಮಥರನ್ನ ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕ್ಷೇತ್ರವನ್ನ ಭೂ ಕೈಲಾಸವನ್ನಾಗಿ ಮಾಡಿರುವಂತಹ ಹಾರಕುಡಿನ ಚನ್ನಬಸವ ಶಿವಗಳ ಕರ್ತುಗತಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ಮುನ್ನಡೆಯುವಂತಹ ದಸರಾ ದರ್ಬಾರ್ ಧರ್ಮ ಸಮ್ಮೇಳನದ ಪೂರ್ವ ಸಿದ್ಧತಾ ಕಾರ್ಯಕ್ರಮದ ಪ್ರಥಮ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯರು ಆಗಿರುವಂತಹ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ ಪಾದಂಗಳವರ ಅಡಿದಾವರದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಅನುಭವದ ಮಾತುಗಳನ್ನು ಆಡಿರುವಂತಹ ಯಾವತ್ತೂ ಧರ್ಮದಲ್ಲಿ ದಾನದಲ್ಲಿ ಎತ್ತಿದ ಕೈಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲವನ್ನ ವಹಿಸಿಕೊಂಡು ಸುಂದರವಾಗಿರುವಂತಹ ಕಾರ್ಯವನ್ನು ಮಾಡುತ್ತಿರುವಂತಹ ನಮ್ಮವರೇ ಆಗಿರುವಂತಹ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಗಳಲ್ಲಿ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇನ್ನೋರ್ವ ಪರಮ ಪೂಜ್ಯರು ಮಾರ್ಗದರ್ಶಕರು ಆಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಯಶಾಂತಲಿಂಗ ಮಹಾಸ್ವಾಮಿಗಳಲ್ಲೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಭಾಗದ ಜನಪ್ರಿಯ ಶಾಸಕರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶರಣು ಸಲ್ಗರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಅನುಭಾವಿಗಳೇ, ಸದ್ಭಕ್ತರೇ, ಮಹಾಜನಗಳೇ, ತಾಯಂದಿರೇ ಮತ್ತು ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಬಹುಶಃ ಮಹಾಸನ್ನಿಧಿಯವರು ಹಾರಕೂಡ ಮಠಕ್ಕೆ ಬಂದಾರ ಅಂದ್ರೆ ಬಹುಶಃ ರೇಣುಕರೆಲ್ಲ ಬಂದ್ರು. ಅದ್ರ ಜೊತೆಗೇನೆ ವಿಶೇಷವಾಗಿ ರೇಣುಕ ಉಪಾಧಿಯಲ್ಲಿ ಆಶೀರ್ವಾದ ಯಾರು ಮಾಡಿದ್ರು ಅಂತ ಕೇಳಿದ್ರೆ, ಒಂದ್ ಕಡೆ ರೇಣುಕರ ಆಶೀರ್ವಾದ ಇದ್ರೆ ಮತ್ತೊಂದು ಕಡೆ ಚನ್ನಬಸವ ಶಿವಗಳ ಆಶೀರ್ವಾದ ಸಿಕ್ಕಿದೆ ಅಂದ್ರೆ ಇದು ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಆಗ್ತದೆ ಅಂತಕ್ಕಂಥ ಆಶಾಭಾವನೆ ನಮ್ದಿದೆ. ಈ ಕಾರ್ಯಕ್ರಮ ಹೆಂಗ ಆಗ್ತದೆ ಅಂದ್ರೆ ನಮ್ಮ ಶಾಸಕರಿದ್ದಾರೆ, ವಿಶೇಷವಾಗಿ ನಮ್ಮ ಹಾರಕೂಡಪ್ಪವ್ರು. ಬಹುಶಃ ಅವ್ರು ಯಾವ್ದು ಹೇಳಿದ್ರೆ ಅದೆಲ್ಲ ಕೈಲಾಸ ಆಗುವಂತ ಕಾರ್ಯ ಆಗ್ತದೆ. ಯಾಕಂದ್ರೆ ಸಣ್ಣ ಕಾರ್ಯಕ್ರಮ ಇದ್ರೆ ಮೀಟಿಂಗ್ ನನಗೇನಂದ್ರೆ ಅಂದ್ರೆ ಏನೋ ಅಪ್ಪಗಳ ಪ್ರಥಮ ಮೀಟಿಂಗ್ ಅದೇ ಜನ ಬರ್ತಾರೇನೋ ಬರ್ತಾರ್ರಿ ಅಂತ ಹೇಳಿದ್ರು. ಆದ್ರೆ ಇದು ಜಾತ್ರೆಯ ಹೆಂಗ ಜಾತ್ರೆಗೆ ಕಾರ್ಯಕ್ರಮ ಆಗ್ತದೆ ಹಂಗ ಜಾತ್ರೆ ಉಪಾಧಿಯಲ್ಲಿ ಎಲ್ಲಾ ಭಕ್ತಾದಿಗಳ ಬಂದು ಹಾರ್ಕೊಡಪ್ಪವ್ರು ಹೆಂಗದ ಗಣಸಕ್ರಿ ಇದ್ದಂಗೆ, ಗಣಸಕ್ರಿ ಎಲ್ಲಿ ಇರ್ತದ ಅಲ್ಲಿ ಇರುಗಳು ಬಂದೆ ಭಕ್ತರ ದಂಡೆ ಬರ್ತದೆ. ಹಾಗಾಗಿ ಇವತ್ತು ಹಾರಕೂಡಿನ ಪ್ರಥಮ ಮೀಟಿಂಗ್ ಏನಾಯಿತು, ಪೂರ್ವ ಸಿದ್ಧತಾ ಸಭೆ, ಇದು ನಿಜವಾಗ್ಲೂ ಕೂಡ ಮುಂದಿನ ಸಭೆಗಳಿಗೆ ಒಂದು ಮಾರ್ಗಸೂಚಿಯಾಗಿ ಎಲ್ಲರೂ ಹನಿ ಹನಿ ಗುಡಿಸಿದರೆ ಹಳ್ಳ, ತೆನೆ ತೆನೆ ಗುಡಿಸಿದರೆ ರಾಶಿ ಎನ್ನುವ ಹಾಗೆ ಎಲ್ಲ ಕಾರ್ಯಕ್ರಮಕ್ಕೆ ತನು ಮನ ಧನದ ಸೇವೆಯನ್ನು ಸಲ್ಲಿಸೋಣ. ವಿಶೇಷವಾಗಿ ನಾನು ಹೇಳುವಂಥದ್ದೇನು ಅಂದ್ರೆ ನಮ್ಮ ಕಾರ್ಯಕ್ರಮ ದಸರಾ ದರ್ಬಾರ್ ಕಾರ್ಯಕ್ರಮ ಹೇಗಾಗಬೇಕು ಅಂದ್ರೆ ನಮ್ಮೆಲ್ಲರ ಆಶಾಭಾವನೆ ಹೇಗಿತ್ತು ಅಂದ್ರೆ, ನಮ್ಮೆಲ್ಲ ಬಸವ ಕಲ್ಯಾಣ ಜನತೆ ಆಗಿರ್ಬೋದು, ಇಲ್ಲಿ ಬಂದಂತ ಎಲ್ಲ ನಾಡಿನ ಅನೇಕ ಹಳ್ಳಿಯ ಭಕ್ತರ ಆಶಾಭಾವನೆ ಏನಿತ್ತು ಅಂದ್ರೆ, ರಂಭಾಪುರಿ ಮಹಾಸನ್ನಿಧಿಯವರ ದಸರಾ ದರ್ಬಾರ ಬಸವ ಕಲ್ಯಾಣದಲ್ಲಿ ಆಗ್ಬೇಕು ಅಂತ ಬಹಳ ವರ್ಷಗಳ ಕನಸಾಗಿತ್ತು. ಆದ್ರೆ ಮಹಾಸನ್ನಿಧಿಯವರಿಗೆ ಯಾವತ್ತೂ ಕೂಡ ಭಿನ್ನವನ್ನು ಕೊಡುವಂತ ಸಂದರ್ಭದಲ್ಲಿ ಅನೇಕ ಕಡೆ ಬೇರೆ ಬೇರೆ ಶಾಸಕರು ಬಂದು ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಬುದ್ಧಿ ನಮಗ್ ಕೊಡಿ ಈ ವರ್ಷ, ಬುದ್ಧಿ ನಮಗ್ ಕೊಡಿ ಈ ವರ್ಷ ಅಂತ ಕೇಳ್ತಾ ಇದ್ರು. ಆದ್ರೆ ಮಹಾಸನ್ನಿಧಿಯವ್ರದ್ದು ಹೆಂಗ ಕೃಪೆ ಅಂದ್ರೆ, ಜಮಖಂಡಿ ಶಾಸಕರು ಬಂದಿದ್ರು ಅಬ್ಬಿಗೇರಿ. ಜಮಖಂಡಿ ಶಾಸಕರು ಒಂದ್ ಕಡೆ ಆಗಿದ್ರೆ, ನಮ್ಮ MB Patil ಅವರು ಬಹುಶಃ ಆದ್ಮೇಲೆ ಪರಮ ಪೂಜ್ಯರಿಗೆ ಹೇಳ್ಕೊಟ್ಟು ಕಳಿಸಿದ್ರು, ಬಿಜಾಪುರಕ್ಕೆ ತಗೊಳ್ರಿ ದಸರಾ ದರ್ಬಾರ್ ಅಂತ. ಆದ್ರೆ ಮಹಾಸನ್ನಿಧಿಯವರ ಆಶೀರ್ವಾದ ಹೆಂಗಾಯ್ತು ಅಂದ್ರೆ, ಜಮಖಂಡಿನೂ ಬಿಟ್ರು, ಬಿಜಾಪುರನೂ ಬಿಟ್ರು, ನಮ್ಮ ಶಾಸಕರೇನು ಹೋಗಿದ್ರಲ್ಲ ಬಸವ ಕಲ್ಯಾಣಕ್ಕೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ನಾವೆಲ್ಲ ಪುಣ್ಯವಂತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಮಹಾಸನ್ನಿಧಿಯವರು ನನಗೇನು ಅಪ್ಪಣೆ ಪಡಿಸ್ತಾರ ಆ ಒಂದು ಶ್ರದ್ಧಾ ಭಕ್ತಿಯಿಂದ ನಾನು ಕೆಲಸವನ್ನ ಮಾಡ್ತೇನೆ, ಅವ್ರೇನು ಅಪ್ಪಣೆ ಪಡಿಸ್ತಾರ ನಾನು ಪರಿಪೂರ್ಣವಾಗಿ ಸೇವೆಯನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತುಗಳನ್ನು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.